ಒಂದು ರೆಡಿ ಬ್ಲೌಸಸ್ ಪ್ರೈಸ್ ಎಷ್ಟು ಗೊತ್ತಾ? ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ ಕಣ್ರಿ. ಐನೂರ ಐವತ್ತು ರೂಪಾಯಿಗೆ ನಿಮಗೆ ಇಷ್ಟು ಬೆಸ್ಟ್ ಕ್ವಾಲಿಟಿಯಲ್ಲಿ ಸ್ಟಿಚಿಂಗು ಕೂಡ ಇದೆ, ಮತ್ತೆ ಫ್ಯಾಬ್ರಿಕ್ಕು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಮತ್ತೆ ಒಳಗೆ ಕಾಟನ್ ಲೈನಿಂಗ್ ಹಾಕಿದ್ದಾರೆ, ಮತ್ತೆ ಓವರ್ಲಾಕ್ ಮಾಡಿದ್ದಾರೆ. ಸ್ಟಿಚಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಫಿಟ್ಟಿಂಗು ಕೂಡ ತುಂಬಾ ಚೆನ್ನಾಗಿ ಕೂರುತ್ತೆ. ನಮ್ಮ Mani Deepa Fashions ಕಡೆಯಿಂದ ನಿಮಗೆ ಒಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಜಸ್ಟ್ ಸ್ಟಿಚಿಂಗ್ಗೆ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ತಗೋತಾರೆ. ಆಕ್ಚುಲಿ ನಿಮಗೆ ಗೊತ್ತಿರ್ಬೋದು, ಪ್ರಿನ್ಸಸ್ ಕಟ್ ಸ್ಟಿಚಿಂಗ್ಗೆ ಕಾಸ್ಟ್ಲಿ ಇರುತ್ತೆ. ಬಟ್ ಒನ್ ಅಂಡ್ ಓನ್ಲಿ ನಮ್ಮ Mani Deepa Fashions ಕಡೆಯಿಂದ ನಿಮಗೆ ಸ್ಟಿಚ್ ಮಾಡಿರುವಂತ ಬ್ಲೌಸೇನೆ ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ ಕಣ್ರಿ. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನ್ ಗೊತ್ತಾ? ಆಕ್ಚುಲಿ ಹೈ ಡಿಮ್ಯಾಂಡ್ ಅಂತಾನೆ ಹೇಳ್ಬೋದು. ನಾವು ಒಂದ್ಸರಿ actually one or two times ನಾವು ಹಾಕಿದ್ವಿ ಅನ್ಸುತ್ತೆ ರೆಡಿಮೇಡ್ ಬ್ಲೌಸಸ್ಸು. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ರೆಡಿಮೇಡ್ ಬ್ಲೌಸಸ್ನ ನಾವು ಇವತ್ತು ತೋರಿಸ್ತಾ ಇದೀವಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ ಕಲೆಕ್ಷನ್ಸ್ ಎಲ್ಲಾನು. ಆಕ್ಚುಲಿ ಇವತ್ತು ನಾವು ತೋರಿಸುವಂಥ ಕಲೆಕ್ಷನ್ಸ್ ಎಲ್ಲಾನು ಸ್ಟಿಚಿಂಗ್ ಕ್ವಾಲಿಟಿನೂ ತುಂಬಾನೇ ಚೆನ್ನಾಗಿದೆ, ಮತ್ತೆ ಫಿಟ್ಟಿಂಗು ಕೂಡ ತುಂಬಾ ಚೆನ್ನಾಗಿ ಆಗತ್ತೆ. ಆ ತರ ಕಲೆಕ್ಷನ್ಸ್ನ ನಾವು ಇವತ್ತು ತೋರಿಸ್ತಾ ಇದೀವಿ. ಆಕ್ಚುಲಿ ನಾವು ಲಾಸ್ಟ್ ಒಂದು ಟೂ ವಿಡಿಯೋಸ್ನ ಮಾಡಿಬಿಟ್ಟು ಸ್ಟಾಪ್ ಮಾಡಿದ್ವಿ. ಬಟ್ ಆಮೇಲೆ ಎಲ್ಲರೂ ಕೇಳ್ತಾ ಇದ್ರು, ಆಕ್ಚುಲಿ ರೆಡಿ ಬ್ಲೌಸಸ್ ತರಿಸಿ ಇದೆಯಾ ಅಂತ ತುಂಬಾ ಎನ್ಕ್ವೈರಿ ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾನು ಮತ್ತೆ ರೆಡಿ ವಿಡಿಯೋಸ್, ರೆಡಿಮೇಡ್ ಬ್ಲೌಸ್ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಈಗ ಈ ಒಂದು ವಿಡಿಯೋ ಅಲ್ಲಿ ರೆಡಿಮೇಡ್ ಕಲೆಕ್ಷನ್ಸ್ ಬ್ಲೌಸ್ ಇವತ್ತು ತುಂಬಾನೇ ಚೆನ್ನಾಗಿದೆ. ಈಗ ನಾನ್ ವೇರ್ ಮಾಡಿರುವಂತ ಬ್ಲೌಸ್ ಕೂಡ ರೆಡಿಮೇಡ್ ನೀವು ನೋಡ್ತಾ ಇರ್ಬೋದು. ನೋಡಿ ಫಿಟ್ಟಿಂಗ್ ಎಲ್ಲ ಎಷ್ಟು ನೀಟಾಗಿ ಕೂತಿದೆ ಅಂತ. ಈಗ ನೋಡಿ ಈ ಒಂದು ಬ್ಲೌಸ್ ನಾನು ವೇರ್ ಮಾಡಿರುವಂತ ಬ್ಲೌಸ್ ಇದು ಆಫ್ ವೈಟ್ ಅಲ್ಲಿ ಇದೆ. ಇದು ಕೂಡ ರೆಡಿ ಬ್ಲೌಸ್. ನೀವು ನೋಡ್ತಾ ಇರ್ಬೋದು ಫಿಟ್ಟಿಂಗ್ ಎಲ್ಲ ಎಷ್ಟು ನೀಟಾಗಿ ಕೂತಿದೆ ಅಂತ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ನಿಮ್ಗೆ ಡೀಪ್ ಕೂಡ ಹೆಂಗ್ ಬರುತ್ತೆ ಅಂತ ನಾನು ತೋರಿಸ್ತೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೋಸ್ಕರ ನಾನೇ ವೇರ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ, ನೀಟಾಗಿ ಕೂರುತ್ತೆ ಫಿಟ್ಟಿಂಗ್ ಕೂಡ. ಫಿಟ್ಟಿಂಗ್ ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಸ್ಟಿಚ್ ಸ್ಟಿಚಿಂಗ್ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಆಕ್ಚುಲಿ ಈಗ ನಾನ್ ವೇರ್ ಮಾಡಿರುವಂತ ಬ್ಲೌಸ್ ನಿಮ್ಗೆ ಜಸ್ಟ್ ನಿಮ್ಗೆ ಅಳತೆ ಗೊತ್ತಾಗ್ಲಿ ಯಾವ ರೀತಿ ಕೂತ್ಕೊಳ್ಳುತ್ತೆ. ಇವಾಗ ರೆಡಿ ಬ್ಲೌಸ್ ಅಂತ ಅಂದ್ರೆ ಆಲ್ಮೋಸ್ಟ್ ಚೆನ್ನಾಗಿರಲ್ಲ ಅಂತ ಎಷ್ಟೊಂದ್ ಜನ ಅನ್ಕೊಂತಾರೆ. ಬಟ್ ಆ ತರ ಕೂಡ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಕೂಡ ಮುಂಚೆ ಯಾವ್ದಾದ್ರು ರೆಡಿ ಬ್ಲೌಸ್ ತಗೊಂಡು ತುಂಬಾ ವೇಸ್ಟ್ ಮಾಡ್ಬಿಟ್ಟಿದೀನಿ. ಸೊ ಅದ್ ನನಗೆ ಆಗೇ ಇಲ್ಲ, ಆಮೇಲೆ ಆ ತರ ಪ್ರಾಬ್ಲಮ್ಸು ಬಂದಿದೆ. ಸೊ ಈ ಒಂದು ರೆಡಿ ಬ್ಲೌಸಸ್ ಆ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ. ಈ ಬ್ಲೌಸಸ್ ಎಲ್ಲ ನೀವು ಒಂದ್ ತಗೊಂಡ್ರೆ ತುಂಬಾ sarees ಗೆ ಮ್ಯಾಚ್ ಮಾಡ್ಬೋದು. ಆ ರೀತಿ ಕಲರ್ ಕಾಂಬಿನೇಷನ್ಸ್ ಇರುವಂತ ಬ್ಲೌಸಸ್ ನಾನು ಇವತ್ತು ತೋರಿಸ್ತಾ ಇರೋದು ನಿಮ್ಗೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈಗ ಆಕ್ಚುಲಿ ಈ ಒಂದು ಬ್ಲೌಸ್ ನಾನು ವೇರ್ ಮಾಡಿ ತೋರಿಸಿದ್ದು ನಿಮ್ಗೆ ಹೆಂಗಿರುತ್ತೆ ಫಿಟ್ಟಿಂಗು ಅಂತ ಗೊತ್ತಾಗ್ಲಿ ಅಂತ. ಇನ್ನ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನ ಇವತ್ತಿನ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಇದು ನೋಡ್ತಾ ಇರ್ಬೋದು, ಇದು ಗೋಲ್ಡ್ ಕಲರ್ ಅಲ್ಲಿ ಇದೆ.
ಆಕ್ಚುಲಿ ಯೆಲ್ಲೋ ಕಲರ್ ಅಲ್ಲಿ, ಯೆಲ್ಲೋ ಕಲರ್ ಅಂತ ಅಂದ್ರೂ ಇದು ಶೈನಿಂಗ್ ಫ್ಯಾಬ್ರಿಕ್ ಅಂತ ಅಂದ್ರೆ ಆಕ್ಚುಲಿ ಇದು ಸಿಲ್ಕ್ ಫ್ಯಾಬ್ರಿಕ್ ಬರುತ್ತಲ್ವಾ, ಆ ರೀತಿ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಯೆಲ್ಲೋ ಕಲರು. ಈ ಸಿಲ್ಕ್ ಫ್ಯಾಬ್ರಿಕ್ ಆಗಿರೋದಕ್ಕೆ ಸ್ವಲ್ಪ ಶೈನಿಂಗ್ ಇದೆ. ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಯೆಲ್ಲೋ ಕಲರ್ ಇತ್ತು, ಮತ್ತೆ ಗೋಲ್ಡನ್ ಝರಿಯಲ್ಲಿ ಮತ್ತೆ ಆಫ್ ವೈಟ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಎಂಬ್ರಾಯ್ಡ್ರಿ ತರ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ. ಈ ಬ್ಲೌಸ್ ಅಂತೂ ವೇರ್ ಮಾಡಿದ್ರು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವು ರೇಷ್ಮೆ ಸ್ಯಾರೀಸ್ಗೆ ಮತ್ತೆ ಯಾವ್ದಾನ ಸಿಂಪಲ್ ಸ್ಯಾರೀಸ್ಗೆಲ್ಲ ವೇರ್ ಮಾಡಿದ್ರು ತುಂಬಾನೇ ಚೆನ್ನಾಗಿರುತ್ತೆ. ಮೈಸೂರು ಸಿಲ್ಕ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಬ್ಲೌಸು ಆಕ್ಚುಲಿ ನಾನು ನಿಮ್ಗೆ ಯಾವ್ಯಾವ ಸ್ಯಾರೀಸ್ಗೆ ಮ್ಯಾಚ್ ಆಗುತ್ತೆ ಅಂತ ಕೂಡ ಐಡಿಯಾ ಕೊಡ್ತೀನಿ, ನನಗೆ ಗೊತ್ತಿರುವಷ್ಟು. ಆಕ್ಚುಲಿ ಈ ಒಂದು ಬ್ಲೌಸು ಒಂದು ಇವಾಗ ಸೆಮಿ ಮೈಸೂರು ಸಿಲ್ಕಲ್ಲಿ ನಾನು ಫಸ್ಟ್ ಹೇಳ್ಬಿಡ್ತೀನಿ. ರೆಡ್ ಕಲರಲ್ಲಿ ಇರುವಂಥ ಪ್ಲೈನ್ ಇರುತ್ತಲ್ವಾ, ಆ ಪ್ಲೈನ್ ರೆಡ್ ಸ್ಯಾರೀಸ್ಗೆ ಮ್ಯಾಚ್ ಆಗುತ್ತೆ. ಮತ್ತೆ ಸ್ಕೈ ಬ್ಲೂ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಕಣ್ರಿ. ಮತ್ತೆ ಆಕ್ಚುಲಿ ಈಗ ನಾನು ವೇರ್ ಮಾಡಿದ್ದೀನಲ್ಲ ಈ ಒಂದು ಬ್ಲೂ ಕಲರು, ಈ ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಈಗ ಗೋಲ್ಡನ್ ಝರಿ ಇರೋದ್ರಿಂದ ಆಕ್ಚುಲಿ ಇದೊಂಥರ ಲ್ಯಾವೆಂಡರ್ ಇದೆ, ಡಾರ್ಕ್ ಲ್ಯಾವೆಂಡರು. ಆ ಡಾರ್ಕ್ ಲ್ಯಾವೆಂಡರ್ ಕೂಡ ಮ್ಯಾಚ್ ಆಗುತ್ತೆ ನೋಡಿ. ಇದು ಝರಿ ಇದೆಯಲ್ಲ, ಸೊ ಅದಕ್ಕೋಸ್ಕರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇನ್ನು ರೇಷ್ಮೆ ಸ್ಯಾರೀಸ್ಗೂ ಕೂಡ ನೀವು ಮ್ಯಾಚ್ ಮಾಡ್ಬೋದು. ಝರಿ ಝರಿ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಯಾವ ಕಲರ್ ಝರಿ ಇದೆ ಅನ್ನೋದ್ರ ಮೇಲೆ. ಮತ್ತು ಇದು ಯೆಲ್ಲೋ ಆ್ಯಂಡ್ ಝರಿ ಕೂಡ ಇರೋದ್ರಿಂದ ಆಲ್ಮೋಸ್ಟ್ ಮ್ಯಾಚ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಯಾವುದಾದ್ರೂ ಪ್ಲೈನ್ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಮಾಡ್ಬೋದು. ಇನ್ನು ಪ್ಲೈನ್ sarees ಬರುತ್ತಲ್ವ, ಸಿಂಪಲ್ ಸ್ಯಾರೀಸು, ಅದಕ್ಕೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇದು ನೀವು ರೆಡಿ ಬ್ಲೌಸ್ ಅಂತ ಯಾರು ಕಂಡುಹಿಡಿಯೋದೇ ಇಲ್ಲ, ನಿಜ ನೀವೇ ಸ್ಟಿಚ್ ಮಾಡಿಸಿದೀರಾ ಅಂತ ಅನ್ಕೋಬೋದು. ಇನ್ನು ಈ ಒಂದು ಬ್ಲೌಸು ಯಾವ ಸೈಜ್ ಅವ್ರಿಗೆ ಆಗುತ್ತೆ ಅಂತ ಅಂದ್ರೆ thirty two, thirty four, thirty six, thirty eight ಇಷ್ಟು ಸೈಜಸ್ ಅವ್ರಿಗೆ ಆಗತ್ತೆ. ಆ್ಯಕ್ಚುಲಿ ಮಾರ್ಜಿನ್ ಕೂಡ ಕೊಟ್ಟಿದ್ದಾರೆ. ಎಷ್ಟು ಮಾರ್ಜಿನ್ ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಇದು ಸ್ಟಿಚ್ಚು ಇಲ್ಲಿಂದ ಸ್ಟಿಚಸ್ ಇಲ್ಲಿ ತನಕ ಸ್ಟಿಚಸ್ ಇರುತ್ತೆ ನೋಡಿ. ಇಷ್ಟು ಮಾರ್ಜಿನ್ ಕೊಟ್ಟಿದ್ದಾರೆ. ಇಷ್ಟು ಮಾರ್ಜಿನ್ ಇರೋದ್ರಿಂದ ನೀವು ಬೇಕಿದ್ರೆ ಸ್ಟಿಚ್ ಹಾಕಿಸ್ಕೋಬೋದು, ಮತ್ತೆ ಸ್ಟಿಚ್ ಬಿಚ್ಚಿ ಕೂಡ ಟೈಟ್ ಆದರೆ ಯೂಸ್ ಮಾಡ್ಬೋದು. ಆ ರೀತಿ ಒಂದು ಆಪ್ಷನ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು ನೋಡಿ. ನೀವು ನೆಕ್ ಕೂಡ ಅಷ್ಟೇ ಡೀಪ್ ನೆಕ್ಗೆ ಕೊಟ್ಟಿದ್ದಾರೆ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ ವೇರ್ ಮಾಡೋದಕ್ಕೆ. ತುಂಬಾ ಡೀಪು ಇಲ್ಲ, ತುಂಬಾ ಕಡಿಮೆನೂ ಇಲ್ಲ. ಆಕ್ಚುಲಿ ಎಲ್ಲರಿಗೂ ಆಗೋ ರೀತಿ ಡೀಪ್ ನೆಕ್ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಬ್ಲೌಸ್ಗೆ ಈ ರೀತಿ ಟ್ಯಾಸಲ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ಒಂದು ಟ್ಯಾಸಲ್ಸ್. ನೀವು ಏನಾದ್ರು ಟೈಯಿಂಗ್ ಮಾಡ್ಬಿಟ್ರೆ ಹಿಂದೆ ಒಂದು ಯುನಿಕ್ ಲುಕ್ ಅಂತಾನೆ ಹೇಳ್ಬೋದು. ಈಗ ನಾನು ವೇರ್ ಮಾಡಿರುವಂಥ ಬ್ಲೌಸಲ್ಲೂ ಕೂಡ ನೀವು ನೋಡಿರ್ಬೋದು ಟ್ಯಾಸಲ್ಸ್ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ಸೊ ಅದೇ ರೀತಿ ಇದರಲ್ಲೂ ಕೂಡ ಟ್ಯಾಸಲ್ಸ್ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಬ್ಲೌಸ್ ಪ್ರೈಸ್ ಎಷ್ಟು ಗೊತ್ತಾ? ಕೇಳಿದ್ರೆ ನಿಜ ಶಾಕ್ ಆಗ್ತೀರಾ ಕಣ್ರಿ. ಒಂದು ಬೆಸ್ಟ್ ಆಫರ್ ಪ್ರೈಸಲ್ಲಿ ನಾವು ನಮ್ಮ Mani Deepa Fashions ಕಡೆಯಿಂದ ಬಿ ಬ್ಲೌಸಸ್ ನ ಕೊಡ್ತಾ ಇದೀವಿ. ಇನ್ನು ಈ ಒಂದು ಬ್ಲೌಸಸ್ಗೆ ನಾವು ಒಂದು ಆಫರ್ ಪ್ರೈಸ್ ಅನ್ನೇ ಕೊಡ್ತಾ ಇದೀವಿ. ನಮ್ಮ Mani Deepa Fashions ಕಡೆಯಿಂದ ನಿಜ ಬೆಸ್ಟ್ ಪ್ರೈಸ್ಗೆ ನಿಮ್ಗೆ ಈ ಒಂದು ರೆಡಿ ಬ್ಲೌಸಸ್ ಸಿಗ್ತಾ ಇದೆ. ಇದೆಲ್ಲ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಕಣ್ರಿ. ಮತ್ತೆ ಇದಕ್ಕೆಲ್ಲ ಕಾಟನ್ ಲೈನಿಂಗ್ ಕೂಡ ಹಾಕಿದ್ದಾರೆ, ಮತ್ತೆ ಓವರ್ಲಾಕ್ ಕೂಡ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ನೋಡಿ, ಕಾಟನ್ ಲೈನಿಂಗ್ ಹಾಕಿದ್ದಾರೆ, ಓವರ್ಲಾಕ್ ಮಾಡಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ರೆಡಿ ಬ್ಲೌಸಸ್ ಪ್ರೈಸ್ ಎಷ್ಟು ಗೊತ್ತಾ? ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ ಕಣ್ರಿ. ಐನೂರ ಐವತ್ತು ರೂಪಾಯಿಗೆ ನಿಮ್ಗೆ ಇಷ್ಟು ಬೆಸ್ಟ್ ಕ್ವಾಲಿಟಿಯಲ್ಲಿ ಸ್ಟಿಚಿಂಗು ಕೂಡ ಇದೆ, ಮತ್ತೆ ಫ್ಯಾಬ್ರಿಕ್ಕು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಮತ್ತೆ ಒಳಗೆ ಕಾಟನ್ ಲೈನಿಂಗ್ ಹಾಕಿದ್ದಾರೆ, ಮತ್ತೆ ಓವರ್ಲಾಕ್ ಮಾಡಿದ್ದಾರೆ, ಸ್ಟಿಚಿಂಗ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಫಿಟ್ಟಿಂಗು ಕೂಡ ತುಂಬಾ ಚೆನ್ನಾಗಿ ಕೂರುತ್ತೆ. ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ, ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಆಕ್ಚುಲಿ ಈ ಒಂದು ಬ್ಲೌಸಸ್ ಸಿಂಗಲ್ ಪೀಸಸ್ಸೇ ಅವೈಲಬಲ್ ಇದೆ. ನೀವೇನಾದ್ರೂ ಈ ಒಂದು ರೆಸ್ಪಾನ್ಸ್ ನೋಡಿಕೊಂಡು ನಾವು ನೆಕ್ಸ್ಟ್ ಬ್ಲೌಸಸ್ನ ತರಿಸ್ಬೇಕು ಅಂತ ಅನ್ಕೊಂಡಿದೀವಿ. ಆಕ್ಚುಲಿ ನಿಮ್ಗೆ ಈ ಒಂದು ಬ್ಲೌಸಸ್ ನೀವು ಪರ್ಚೇಸ್ ಮಾಡಿ ನಮ್ಗೆ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟರೆ ನಾವು ಮತ್ತೆ ರೀಸ್ಟಾಕ್ ಮಾಡಿಸ್ತೀವಿ. ಸೊ ಅದಕ್ಕೋಸ್ಕರ ಈಗೆಲ್ಲ ಸಿಂಗಲ್ ಪೀಸಸ್ ಅವೈಲಬಲ್ ಇದೆ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಆಕ್ಚುಲಿ ಇದು ವೈಟ್ ಅಂಡ್ ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಇದೆ. ಆಕ್ಚುಲಿ ಇದು ವೈಟ್ ಅಂತ ಅಂದ್ರೆ ಪೂರ್ತಿ ವೈಟ್ ಇಲ್ಲ, silver colour cloth, silver white mix ಇದೆ. ಸೊ ಈ ಒಂದು ಶೈನಿಂಗ್ ಕ್ಲಾತ್ ತರ ಕಾಣಿಸುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಅನ್ನೇ ಹೇಳ್ಬೋದು. ಗ್ರ್ಯಾಂಡ್ ಆಗಿ ಕಾಣುತ್ತೆ ಕೂಡ. ಮತ್ತೆ ಈ ಒಂದು ಬ್ಲೌಸ್ಗೆ ನೋಡಿ ಈ ರೀತಿ ಓವರ್ ಆಲ್ ಬ್ಲೌಸಸ್ಗೆ ಬುಟಾಸ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನ ಈ ಒಂದು ಬ್ಲೌಸ್ಗೆ ನೀವು ಡೀಪ್ ನೋಡ್ತಾ ಇರ್ಬೋದು. ನೋಡಿ ಎಷ್ಟು ನೀಟಾಗಿ ಡೀಪ್ ಕೊಟ್ಟಿದ್ದಾರೆ. ಮತ್ತೆ ಪೈಪಿಂಗು ಅಷ್ಟೇ ಕಂಡ್ರೆ ಎಷ್ಟು ನೀಟಾಗಿ ಪೈಪಿಂಗ್ ಕೊಟ್ಟಿದ್ದಾರೆ ಅಂತ. ನೀವು ಸ್ಟಿಚ್ ಮಾಡಿಸಿದ್ರೆ ಯಾವ ರೀತಿ ಇರುತ್ತೋ ಆ ರೀತಿನೇ ಇರುತ್ತೆ. ಮತ್ತೆ ಈ ಒಂದು ಆ, ನೋಡಿ ಟ್ಯಾಗ್ ಕೂಡ ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ಟೈಯಿಂಗ್ ಮಾಡೋದಕ್ಕೆ, ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದೇ ಒಂದು ಲುಕ್ ಕಾಣಿಸುತ್ತೆ ನಾವು ವೇರ್ ಮಾಡಿದಾಗ. ಮತ್ತೆ ಈ ಒಂದು ಬ್ಲೌಸ್ಗೆ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆಕ್ಚುಲಿ ನಾನು ಆಲ್ರೆಡಿ ಪೈಪಿಂಗ್ ಹೇಳಿದೆ. ಮತ್ತೆ ಈ ಒಂದು ಬ್ಲೌಸಸ್ ಎಲ್ಲಾನು ಆಕ್ಚುಲಿ ಈ ಪ್ರಿನ್ಸಸ್ ಕಟ್ಟಲ್ಲೇ ಇರುತ್ತೆ, ಪ್ರಿನ್ಸಸ್ ಕಟ್ ಡಿಸೈನಲ್ಲೇನೆ ಈ ಒಂದು ಬ್ಲೌಸಸ್ ಎಲ್ಲಾನು ಇವತ್ತು ನಾವು ತೋರಿಸುವಂತ ಕಲೆಕ್ಷನ್ಸ್ ಎಲ್ಲಾನು ಪ್ರಿನ್ಸಸ್ ಕಟ್ಟಲ್ಲೇ ಸ್ಟಿಚ್ ಮಾಡಿರುವಂತದ್ದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಬ್ಲೌಸ್ ನ ಯಾವ್ಯಾವ ಸೈಜ್ ಅವ್ರು ವೇರ್ ಮಾಡ್ಬೋದು ಅಂದ್ರೆ thirty two, thirty four, thirty six, thirty eight ಇಲ್ಲಿ ತನಕ ಆಕ್ಚುಲಿ ವೇರ್ ಮಾಡ್ಬೋದು. ಅಷ್ಟು ಆಲ್ಟ್ರೇಷನ್ ಮಾಡೋ ಅಷ್ಟು ಜಾಗ ಕೊಟ್ಟಿದ್ದಾರೆ ಇವರು. ಮಾರ್ಜಿನ್ ಎಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ನೀವು ಇಷ್ಟು ಸೈಜ್ ಅಲ್ಲಿ ನಿಮ್ದು ಯಾವುದೇ ಇದ್ರೂ ಕೂಡ ನೀವು ಪರ್ಚೇಸ್ ಮಾಡಿ ಆರಾಮ್ಸೆ ನೀವು ಈ ಬ್ಲೌಸಸ್ನೆಲ್ಲ ವೇರ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಇನ್ನ ಈ blouse price only five fifty rupees ಅಷ್ಟೇ ಕಣ್ರಿ. ನಮ್ಮ Mani Deepa Fashions ಕಡೆಯಿಂದ ನಿಮ್ಗೆ ಒಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಜಸ್ಟ್ ಸ್ಟಿಚಿಂಗ್ಗೆ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ತಗೋತಾರೆ. ಆಕ್ಚುಲಿ ನಿಮ್ಗೆ ಗೊತ್ತಿರ್ಬೋದು ಪ್ರಿನ್ಸಸ್ ಕಟ್ ಸ್ಟಿಚಿಂಗ್ಗೆ ಕಾಸ್ಟ್ಲಿ ಇರುತ್ತೆ. ಬಟ್ ಒನ್ ಅಂಡ್ ಓನ್ಲಿ ನಮ್ಮ Mani Deepa Fashions ಕಡೆಯಿಂದ ನಿಮ್ಗೆ ಸ್ಟಿಚ್ ಮಾಡಿರುವಂತ ಬ್ಲೌಸೇನೆ ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ ಕಣ್ರಿ. ಸೊ ಆದಷ್ಟು ಬೇಗ ಬೇಗ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಈ ರೀತಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇದು ಆಕ್ಚುಲಿ ಪಿಂಕ್ ಕಲರ್ ಅಲ್ಲಿ ಇದೆ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಫ್ಯಾಬ್ರಿಕ್ ಕಣ್ರಿ ಇದು. ತುಂಬಾನೇ ಚೆನ್ನಾಗಿದೆ ಈ ಒಂದು ಫ್ಯಾಬ್ರಿಕ್. ತುಂಬಾನೇ ಮತ್ತೆ ಒಂದ್ ಸ್ವಲ್ಪ ಶೈನಿ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಆಗಿ ನೀವು ನೋಡ್ತಾ ಇರ್ಬೋದು. ನೋಡಿ, ಈ ಒಂದು ಬ್ಲೌಸ್ಗೆ ನೋಡಿ ಈ ರೀತಿ ಸಿಲ್ವರ್ ಜರಿಯಲ್ಲಿ ಬುಟ್ಟಾಸ್ ಕೊಟ್ಟಿದ್ದಾರೆ. ಆಕ್ಚುಲಿ ಇದು ಸಿಲ್ವರ್ ಜರಿಯಲ್ಲಿ ಬುಟ್ಟ ಕೊಟ್ಟಿರೋದ್ರಿಂದ ಇದು ನೀವು traditional ವೇರ್ಗೂ ಯೂಸ್ ಮಾಡ್ಬೋದು, ಮತ್ತೆ ಈಗ ಏನಾದ್ರೂ ಪಾರ್ಟಿ ವೇರ್ಗೂ ಕೂಡ ಯೂಸ್ ಮಾಡ್ಬೋದು. ಟೂ ಇನ್ ಒನ್ ಆಗುತ್ತೆ. ಮತ್ತೆ ಪಾರ್ಟಿ ವೇರ್ sarees ಕೂಡ ನೀವು ವೇರ್ ಮಾಡ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಈ ಒಂದು ಬ್ಲೌಸ್ಗೆ ಆಕ್ಚುಲಿ ಪಾಟ್ ನೆಕ್ ಬಂದಿದೆ. ನೋಡಿ, ನೀವು ಇದನ್ನ ಪಾಟ್ ನೆಕ್ ಅಂತಾರೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಪಾಟ್ ನೆಕ್ ಅಲ್ಲಿ. ನೀವೆಲ್ಲ ಸ್ಟಿಚ್ ಮಾಡಿಸ್ಬೋದು, ಮಾಡಿಸಿರ್ಬೋದು ಕೂಡ. ಆಕ್ಚುಲಿ ಪಾಟ್ ನೆಕ್ ಎಲ್ಲ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ ಈಗ. ತುಂಬಾ ಜನ ಸ್ಟಿಚ್ ಮಾಡಿಸ್ಕೋತಾ ಇದ್ದಾರೆ. ಮತ್ತೆ ಈ ಒಂದು ಬ್ಲೌಸ್ಗೆ ನೋಡಿ ಈ ರೀತಿ ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಅಲ್ವಾ ಈ ರೀತಿ ಟೈಯಿಂಗು. ಮತ್ತೆ ಈ ಒಂದು ಬ್ಲೌಸ್ ಡೀಪ್ ನೋಡ್ತಾ ಇರ್ಬೋದು. ನೋಡಿ ಎಷ್ಟು ನೀಟಾಗಿ ಇದೆ ಅಂತ. ಎಲ್ಲರೂ ಕೂಡ ವೇರ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಒಂದು ಬ್ಲೌಸ್ ನೋಡಿ ಫ್ರಂಟ್ ಅಲ್ಲಿ ಈ ರೀತಿ ಬರುತ್ತೆ. ಮತ್ತೆ ಈ ಒಂದು ಬ್ಲೌಸ್ ಕೂಡ ಪ್ರಿನ್ಸೆಸ್ ಕಟ್ ಅಲ್ಲಿ ಅವೈಲಬಲ್ ಇದೆ. ತುಂಬಾನೇ ಚೆನ್ನಾಗಿದೆ ಕಣ್ರಿ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತೆ ಲೈನಿಂಗು ಅಷ್ಟೇ ಕಣ್ರಿ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಕಾಟನ್ ಲೈನಿಂಗ್ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿರುತ್ತೆ ಈ ಒಂದು ಬ್ಲೌಸ್ ಎಲ್ಲಾನು. ಮತ್ತೆ ಈ ಒಂದು ಬ್ಲೌಸ್ ಅಲ್ಲಿ ಆಕ್ಚುಲಿ ಈ ಒಂದು ಬ್ಲೌಸ್ ನ ಯಾವ್ಯಾವ ಸೈಜ್ ಅವರು ವೇರ್ ಮಾಡ್ಬೋದು ಅಂತ ಅಂದ್ರೆ thirty eight, forty and forty two size ಅವರು ವೇರ್ ಮಾಡ್ಬೋದು. ಆಕ್ಚುಲಿ ತರ್ಟಿ ಸಿಕ್ಸ್ ಅವರು ಕೂಡ ತಗೋಬಹುದು. ಒಂದು ಈ ಬ್ಲೌಸ್ ಮೇಲೆ thirty eight, forty, forty two ಅಂತ ಕೊಟ್ಟಿದ್ದಾರೆ. ಬಟ್ ತರ್ಟಿ ಸಿಕ್ಸ್ ಅವರು ಕೂಡ ವೇರ್ ಮಾಡ್ಬೋದು. ಆಕ್ಚುಲಿ ಆಲ್ಟ್ರೇಷನ್ ಮಾಡಿಸ್ಕೊಂಡು ವೇರ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಅಷ್ಟು ಮಾರ್ಜಿನ್ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಬ್ಲೌಸಲ್ಲೂ ಅಷ್ಟೇ, ಎಲ್ಲ ಬ್ಲೌಸಲ್ಲೂ ಅಷ್ಟೇ ನೀಟಾಗಿ ಓವರ್ಲಾಕ್ ಮಾಡಿದ್ದಾರೆ. ನೀವು ಈ ಒಂದು ಬ್ಲೌಸ್ನ ಏನಾದರೂ ವೇರ್ ಮಾಡಿದ್ರೆ ಆಕ್ಚುಲಿ ಯಾರು ಕೂಡ ನೀವು ರೆಡಿ ಬ್ಲೌಸ್ ಅಂತ ಕಂಡುಹಿಡಿಯೋದೇ ಇಲ್ಲ. ತುಂಬಾನೇ ಚೆನ್ನಾಗಿದೆ ಕಣ್ರಿ, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ತುಂಬಾನೇ ಚೆನ್ನಾಗಿ ಫಿಟ್ಟಿಂಗ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಬ್ಲೌಸ್ ಪ್ರೈಸ್ ಎಷ್ಟು ಗೊತ್ತಾ? ನಿಜ ಒಂದು ವರ್ತ್ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ. ಇದೆಲ್ಲ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಕ್ಲಾತ್ ಆಗಿರುತ್ತೆ. ಮತ್ತೆ ಈ ಒಂದು ಬ್ಲೌಸು ಅಷ್ಟೇ, ನೀವೇನಾದ್ರೂ ಫ್ಯಾಬ್ರಿಕ್ ತಗೊಂಡು ಸ್ಟಿಚ್ ಮಾಡಿಸ್ಬೇಕು ಅಂತಂದ್ರೆ ತುಂಬಾನೇ ಕಾಸ್ಟ್ಲಿ ಆಗುತ್ತೆ. ಬಟ್ ಈ ಒಂದು ಸ್ಟಿಚ್ ಆಗಿರುವಂತ ಬ್ಲೌಸ್ನೇ ನಾವು ನಮ್ಮ Mani Deepa Fashions ಕಡೆಯಿಂದ ಓನ್ಲಿ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ ಕಣ್ರಿ. ಜಸ್ಟ್ ಏಯ್ಟ್ ಹಂಡ್ರೆಡ್. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು blouse actually purple and wine mix ಇದೆ. ಆಕ್ಚುಲಿ ವೈನ್ ಕಲರ್ ಅಂತಾನೆ ಹೇಳ್ಬೋದು. ಈ ಒಂದು ಬ್ಲೌಸು ವೈನ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಈಗ ನಾನು ತೋರ್ಸಿದ್ನಲ್ವಾ, ಅದೇ ರೀತಿ ಪಿಂಕ್ ಕಲರ್ ಅಲ್ಲಿ ತೋರ್ಸಿದ್ನಲ್ವಾ.
ಫಸ್ಟು ಅದೇ ರೀತಿ ಇದೆ, ಕ್ವಾಲಿಟಿನೂ ಸೇಮ್ ಇದೆ, ಸೇಮ್ ಬಟ್ ಕಲರ್ ಮಾತ್ರ ಚೇಂಜಸ್ ಇದೆ. ಈ ಒಂದು ಬ್ಲೌಸ್ಗೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ಪಾಟ್ ನೆಕ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಪಾಟ್ ನೆಕ್ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ನೋಡಿ ಈ ರೀತಿ ಇಲ್ಲಿ ಟೈ ಮಾಡೋದಕ್ಕೆ ಈ ರೀತಿ ಡಿಸೈನ್ ಕೂಡ ಮಾಡಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ ನಾನು ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ, ಕ್ಲೋಸಪ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಬ್ಲೌಸು ನೀವು ಫ್ರಂಟ್ ಅಲ್ಲಿ ನೋಡ್ಬೋದು, ಈ ರೀತಿ ಇದೆ ಕಣ್ರಿ. ಮತ್ತೆ ಈ ಒಂದು ಬ್ಲೌಸ್ಗೂ ಕೂಡ ಆಕ್ಚುಲಿ ನಾನು ಹೇಳಿದ್ನಲ್ಲ, ಪ್ರಿನ್ಸಸ್ ಕಟ್ಟಲ್ಲೇ ಅವೈಲಬಲ್ ಇದೆ. ನಾವು ಇವತ್ತು ತೋರಿಸುವಂತ ಬ್ಲೌಸಸ್ ಎಲ್ಲಾನು ಅಂತ ಪ್ರಿನ್ಸಸ್ ಕಟ್ಟಲ್ಲಿ ಅವೈಲಬಲ್ ಇರುತ್ತೆ. ಮತ್ತೆ ಈ ಒಂದು ಬ್ಲೌಸ್ ಸ್ಲೀವು ನಾನು ನಾನು ವೇರ್ ಮಾಡಿರುವಂಥ ಬ್ಲೌಸ್ನ ನೀವು ನೋಡ್ತಾ ಇರ್ಬೋದು, ಇಷ್ಟೇ ಬರುತ್ತೆ ಕಣ್ರಿ. ಸೊ ಅದಕ್ಕೋಸ್ಕರ ನಾನೊಂದು ರೆಡಿ ಬ್ಲೌಸೇ ವೇರ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಲೆಂತ್ ಬರುತ್ತೆ ಏನು ಅಂತ ನಿಮಗೆಲ್ಲ ಡೌಟ್ ಬರ್ಬೋದು ಅಲ್ವಾ, ಸೊ ಅದಕ್ಕೋಸ್ಕರನೇ. ಇನ್ನು ಈ ಒಂದು ಬ್ಲೌಸು ತುಂಬಾನೇ ಚೆನ್ನಾಗಿದೆ ಸ್ಟಿಚಿಂಗ್ ಕ್ವಾಲಿಟಿ. ಮತ್ತೆ ಈ ಒಂದು ಬ್ಲೌಸ್ಗೂ ಕೂಡ ಅಷ್ಟೇ ಆಕ್ಚುಲಿ ಕಾಟನ್ ಲೈನಿಂಗ್ಗೆ ಹಾಕಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು ಕಲೆಕ್ಷನ್ಸ್ ಎಲ್ಲಾನು. ಮತ್ತೆ ಕಾಟನ್ ಲೈನಿಂಗ್ ಹಾಕಿದ್ದಾರೆ. ಮತ್ತೆ ಈ ಒಂದು ಬ್ಲೌಸ್ಗೆ ಎಲ್ಲಾ ಕಡೆನೂ ಅಷ್ಟೇ ಓವರ್ಲಾಕ್ ಮಾಡಿದ್ದಾರೆ ಕಣ್ರಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಬ್ಲೌಸ್ ಪ್ರೈಸ್ ಎಷ್ಟು ಗೊತ್ತಾ? ಓನ್ಲಿ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಕಣ್ರಿ. ಮತ್ತೆ ಈ ಒಂದು ಬ್ಲೌಸ್ ಅಷ್ಟೇ ಯಾವ ಸೈಜ್ ಅವ್ರು ವೇರ್ ಮಾಡ್ಬೋದು ಅಂತ ಅಂದ್ರೆ thirty six, thirty eight, forty, forty two ಇಷ್ಟು ಸೈಜ್ ಅವರು ಆರಾಮ್ಸೆ ವೇರ್ ಮಾಡ್ಬೋದು. ಏನಾದರೂ ಆಲ್ಟ್ರೇಷನ್ ಇದ್ರೂ ಕೂಡ ಒಂದು ಸ್ಟಿಚ್ ಹಾಕ್ಸ್ಕೋಬೇಕು, ಇಲ್ಲ ಸ್ಟಿಚ್ ರಿಮೂವ್ ಮಾಡಬೇಕು, ಇಷ್ಟು ಮಾತ್ರ ಇರುತ್ತೆ, ಇನ್ನು ಬೇರೆ ಯಾವುದೇ ರೀತಿ ಆಲ್ಟ್ರೇಷನ್ ಇರೋದಿಲ್ಲ. ಸೊ ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಗ್ರೀನ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಈ ಒಂದು ಬ್ಲೌಸು ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ, ತುಂಬಾನೇ ಚೆನ್ನಾಗಿದೆ. ನಾನು ಆಲ್ರೆಡಿ ತೋರಿಸಿದ್ದೀನಲ್ಲ, ಸೇಮ್ ಅದೇ ರೀತಿ ಫ್ಯಾಬ್ರಿಕ್ ಏನೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಒಂದು ಬ್ಲೌಸ್ಗೆ ಓವರ್ ಆಲ್ ಸಿಲ್ವರ್ ಜರಿಯಲ್ಲಿ ಬುಟ್ಟಾಸ್ ಬಂದಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಸ್ಲೀವ್ ಲೆಂತ್ ನೋಡ್ತಾ ಇರ್ಬೋದು, ನಾನು ಇಷ್ಟೇ ಲೆಂತ್ ಬರುತ್ತೆ, ಒಂದು ಸ್ಟ್ಯಾಂಡರ್ಡ್ ಲೆಂತ್ ಅಂತಾನೆ ಹೇಳ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಬ್ಲೌಸ್ಗೂ ಅಷ್ಟೇ ಪಾಟ್ ನೆಕ್ ಕೊಟ್ಟಿದ್ದಾರೆ ಕಣ್ರಿ, ನೋಡಿ ಎಷ್ಟು ನೀಟಾಗಿ ಪಾಟ್ ನೆಕ್ ಕೊಟ್ಟಿದ್ದಾರೆ. ಮತ್ತೆ ನೋಡ್ತಾ ಇರ್ಬೋದು ನೀವು ಸ್ಟಿಚಿಂಗ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಒಂದು ಬ್ಲೌಸ್ಗೆ ನೀವು ಎಷ್ಟು ನೀಟಾಗಿ ಪೈಪಿಂಗ್ ಮಾಡಿದ್ದಾರೆ ಅಂತ ಅಂದ್ರೆ, ನಿಜ ನೀವು ಯಾರೋ ಪ್ರೊಫೆಷ್ನಲ್ ಆಗಿ ಇರ್ತಾರಲ್ವಾ ಬೊಟೀಕಲ್ಲಿ ಸ್ಟಿಚ್ ಮಾಡಿಸಿರೋ ತರ ಅನ್ಸುತ್ತೆ, ಅಷ್ಟು ಪ್ರೊಫೆಷ್ನಲ್ ಆಗಿ ಸ್ಟಿಚ್ ಮಾಡಿದ್ದಾರೆ ಕಣ್ರಿ. ಮತ್ತೆ ತುಂಬಾನೇ ತುಂಬಾ ರೀಸನಬಲ್ ಪ್ರೈಸ್ಗೆ ನಾವು ನಿಮ್ಗೆ ಕೊಡ್ತಾ ಇದೀವಿ. ಮತ್ತೆ ಈ ಒಂದು ಬ್ಲೌಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಈ ರೀತಿ ಟೈಯಿಂಗ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ ಕಣ್ರಿ. ನೋಡಿ ಈ ರೀತಿ ಟೈ ಮಾಡೋದಕ್ಕೆ ಈ ರೀತಿ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ವೇರ್ ಮಾಡಿದ್ರೆ ಒಂದು ತುಂಬಾ ಚೆನ್ನಾಗಿ ಒಂದು ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಫ್ರಂಟ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ನೀಟಾಗಿದೆ ಅಂತ. ಆಕ್ಚುಲಿ ಈ ಒಂದು ಬ್ಲೌಸ್ಗೆ ಪ್ರಿನ್ಸೆಸ್ ಕಟ್ ಅಲ್ಲಿ ಕೊಟ್ಟಿದ್ದಾರೆ ಫ್ರಂಟ್ ಅಲ್ಲಿ. ನಾನು ಆಲ್ರೆಡಿ ಹೇಳಿದೀನಿ ಎಲ್ಲಾನು ಪ್ರಿನ್ಸೆಸ್ ಕಟ್ ಅಲ್ಲಿ ಅವೈಲಬಲ್ ಇರೋದು ಅಂತ. ಮತ್ತೆ ಈ ಒಂದು ಬ್ಲೌಸ್ಗೆ ಆಕ್ಚುಲಿ ನೋಡಿ ಒಳಗಡೆ ಕೂಡ ಕಾಟನ್ ಲೈನಿಂಗ್ಗೆ ಹಾಕಿದ್ದಾರೆ. ಮತ್ತೆ ಎಲ್ಲಾ ಕಡೆನೂ ಓವರ್ಲಾಕ್ ಕೂಡ ಮಾಡಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಬ್ಲೌಸ್ ಯಾವ್ಯಾವ ಸೈಜ್ ಅವ್ರು ವೇರ್ ಮಾಡ್ಬೋದು ಅಂತ ಅಂದ್ರೆ thirty six, thirty eight, forty, forty two ಇಷ್ಟು ಸೈಜ್ ಅವರು ಆರಾಮ್ಸೆ ವೇರ್ ಮಾಡ್ಬೋದು.
ಈಗ ಹೇಳ್ಬೋದು ಅಂದರೆ L X L and double X L ಈ ಒಂದು ಸೈಜ್ ಹೇಳಿದ್ರು ನಿಮ್ಗೆ ಗೊತ್ತಾಗುತ್ತಲ್ವ? ಕೆಲವೊಬ್ಬರಿಗೆ ನಂಬರ್ ಹೇಳಿದ್ರೆ ಗೊತ್ತಾಗಲ್ಲ ಅಲ್ವಾ? ಅದಕ್ಕೋಸ್ಕರ ಇನ್ನು ನಾವು ಫಸ್ಟ್ ತೋರಿಸಿದ್ವಲ್ಲ, ಆ ಸೈಜು ಅಂದರೆ thirty two, thirty four, thirty eight and thirty six, thirty eight ಅಂತ ಅಂದರೆ ಅದು actually M L X L actually ಈ ಒಂದು ಸೈಜ್ ಅವರು ಅವ ವೇರ್ ಮಾಡ್ಬೋದು. ಫಸ್ಟ್ ತೋರಿಸಿದ್ ನಾವು. ಈಗ ಆ್ಯಕ್ಚುಲಿ ಈಗ ನಾನು ಈ ಒಂದು ಬ್ಲೌಸ್ ಯಾವ ಸೈಜ್ ಹೇಳಿರೋದು ಅಂದರೆ thirty six, thirty eight, forty, forty two ಅಂತ ಅಂದರೆ L X L and double X L ಈ ಒಂದು ಸೈಜಲ್ಲಿ ಇರೋರು ಆರಾಮ್ಸೆ ಇದು ಈ ಒಂದು ಬ್ಲೌಸ್ನ ವೇರ್ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ಈ ಒಂದು ವೇರ್ ಮಾಡಿದಾಗ ಇನ್ನು ಬೇರೆ ಯಾವುದೇ ರೀತಿ ಆಲ್ಟ್ರೇಷನ್ ಇರಲ್ಲ. ಸ್ಟಿಚ್ ಹಾಕ್ಸ್ಕೋಬೇಕು, ಸ್ಟಿಚ್ ರಿಮೂವ್ ಮಾಡಬೇಕು, ಆ ಒಂದು ಇದು ಮಾತ್ರ ಇರುತ್ತೆ ಅಷ್ಟೇ. ಇನ್ನು ಈ ಒಂದು ಕೆಲವೊಬ್ಬರಿಗೆ ಕರೆಕ್ಟಾಗಿ ಕೂಡ ಆಗುತ್ತೆ. ಬಟ್ ಈ ಒಂದು ಮೂರು ನಾಲ್ಕು ಸೈಜು ಮ್ಯಾಚ್ ಆಗೋ ಥರ ಅವರು ಸ್ಟಿಚ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಬೇರೆ ಇನ್ಯಾವುದೇ ರೀತಿ ಆಲ್ಟ್ರೇಷನ್ನೇ ಬೇಕಾಗೋದಿಲ್ಲ. ಅಷ್ಟು ನೀಟಾಗಿ ಕೂರುತ್ತೆ ಕಣ್ರಿ ಈ ಒಂದು ಬ್ಲೌಸಸ್ ಎಲ್ಲಾನು. ಇನ್ನು ಈ ಒಂದು ಬ್ಲೌಸ್ ಪ್ರೈಸ್ ಕೂಡ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇವತ್ತು ನಾವು ತೋರಿಸಿರುವಂಥ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಇನ್ನು ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಕಣ್ರಿ, ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಹಿಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ನಿಮಗೆ ಡೌಟ್ ಇರ್ಬೋದು, ಇನ್ನು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ವಲ್ಲ, ಇವರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ ನಿಮಗೆ ಡೌಟೇ ಬೇಡ ಕಣ್ರಿ. ನೀವು ಬೇಕಿದ್ರೆ ಗೂಗಲ್ಗೆ ಹೋಗಿ ಒಂದ್ಸರಿ ಸರ್ಚ್ ಮಾಡಿ ನಮ್ಮ Mani Deepa Fashions ಅಂತ ಒಂದು ನೇಮ್ನ. ಯಾವ ಎಷ್ಟೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಆ್ಯಕ್ಟಿವ್ ಆಗಿದ್ದೀವಿ ಮತ್ತು ಎಷ್ಟೆಲ್ಲ ಸೋಷಿಯಲ್ ಮೀಡಿಯಾಗೆ ನಾವು ಅಪ್ಲೋಡ್ ಮಾಡ್ತಿದ್ದೀವಿ ವಿಡಿಯೋನ ಅಂತ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ ನಾವು ರಿವ್ಯೂಸ್ನ ಕೂಡ ಹಾಕ್ತಾ ಇರ್ತೀವಿ ಡೈಲಿ ಸ್ಟೋರೀಸ್ಗೆಲ್ಲ. ನೀವು ಬೇಕಿದ್ರೆ ಹೋಗಿ ಒಂದ್ಸರಿ ಚೆಕ್ ಮಾಡಿನೇ ನೀವು ಪರ್ಚೇಸ್ ಮಾಡಿ. ಇನ್ನು ಹಳಬ್ರೆಲ್ಲ ಕನ್ ಕಂಟಿನ್ಯೂಸ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಬಟ್ ಹೊಸಬ್ರಿಗೆ ಸ್ವಲ್ಪ ಡೌಟ್ ಇದ್ದೇ ಇರುತ್ತೆ ಅಲ್ವಾ, ನೀವು ನಮಗೆ ಕಳಿಸ್ತಾರಾ ಇಲ್ವಾ ಅಂತ. ಸೊ ನಿಮಗೆ ಆ ಡೌಟ್ ಬೇಡವೇ ಬೇಡ. ನೀವು ಆ ಆರಾಮ್ಸೆ ಕಣ್ಣು ಮುಚ್ಕೊಂಡು ನಮ್ಮ ಮಣಿದೀಪ ಫ್ಯಾಷನ್ಸ್ನ ನೀವು ಟ್ರಸ್ಟ್ ಮಾಡ್ಬೋದು ಅಂತ ಹೇಳ್ತಾ, ಇನ್ನು ಆ್ಯಕ್ಚುಲಿ ಎಲ್ಲ ಕೆಲವೊಬ್ರು ನಿಮ್ಮದು ಅಡ್ರೆಸ್ನ ಅಡ್ರೆಸ್ ಎಲ್ಲಿ ಅಂತ ಎಲ್ಲ ಕಮೆಂಟ್ ಮಾಡ್ತಿದ್ದೀರಾ, ಮತ್ತು ಮತ್ತು ಪರ್ಸ್ನಲ್ ಆಗಿ ಕೂಡ ವಾಟ್ಸಪ್ಪಲ್ಲಿ ಕೂಡ ಕೇಳ್ತಾ ಇದ್ದೀರಾ. ಸೊ ನಿಮಗೆ ಯಾವುದೇ ರೀತಿ ಡೌಟ್ ಬೇಡ. ನಿಮ್ಗೆ ಏನಾದ್ರು Mani Deepa Fashions ಅಂತ ನೀವು ಗೂಗಲ್ ಮ್ಯಾಪಲ್ಲಿ ಕೂಡ ನೀವು ಸರ್ಚ್ ಮಾಡಿದ್ರು ನಿಮಗೆ ನಮ್ಮ ಅಡ್ರೆಸ್ ಸಿಗುತ್ತೆ. ಇಲ್ಲ Mani Deepa Fashions ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಅಡ್ರೆಸ್ ಶೋ ಆಗುತ್ತೆ. ಸೊ ನೀವು ಆರಾಮ್ಸೆ ನಿಮಗೆ ಅಡ್ರೆಸ್ಸು ತುಂಬ ಈಸಿಯಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ಸು ಇದೆ. ತುಂಬ ಚೆನ್ನಾಗಿ ನೀವೆಲ್ಲ ಯೂಟ್ಯೂಬಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ ಮತ್ತು subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, thank you.